Iran ಹಾಗೂ ಇಸ್ರೇಲ್ ಮಧ್ಯೆ ಭಾರಿ ಸಂಘರ್ಷ ಮುಂದುವರೆದಿದೆ. ಇದರ ಮಧ್ಯೆ ಇಸ್ರೇಲ್ ದೇಶದ ವಿಶೇಷಗಳ ಬಗ್ಗೆ ಅಧ್ಯಯನ ನಡೆಸಲು ಹೋಗಿದ್ದ ಕನ್ನಡಿಗರು ಸುರಕ್ಷಿತವಾಗಿ ತಾಯ್ನಾಡಿಗೆ ಆಗಮಿಸಿದ್ದಾರೆ. ದೇವನಹಳ್ಳಿ ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣಕ್ಕೆ ಆಗಮಿಸಿದ ಹದಿನೆಂಟು ಜನ ಕನ್ನಡಿಗರು ಇಸ್ರೇಲ್ ಯುದ್ಧದ ಭಯಂಕರ ಸನ್ನಿವೇಶಗಳನ್ನು ಮಾಧ್ಯಮರ ಮುಂದೆ ಹೇಳಿಕೊಂಡಿದ್ದಾರೆ.
ಅದು ನಾವು ಇಲ್ಲಿ ಹದಿಮೂರನೇ ತಾರೀಕು ಬೆಳಗ್ಗೆ ನಾವು ಇಸ್ರೇಲಿಂದ ಫ್ಲೈಟ್ ಹತ್ತಬೇಕಾಗಿತ್ತು. ಆದರೆ ಹನ್ನೆರಡನೇ ತಾರೀಕು ರಾತ್ರಿಯೇ ಇದು ಒಂದು ಯುದ್ಧ ಘೋಷಣೆಯಾಗಿ ಎಮರ್ಜೆನ್ಸಿ ಡಿಕ್ಲೇರ್ ಆದ್ರಿಂದ ನಾವಲ್ಲಿ ಸಿಕ್ಕಾಕೊಂಡ್ವಿ ಸಿಕ್ಕಾಕೊಂಡ್ವಿ ಆತಂಕ ಇತ್ತು. ಮಿಸೈಲ್ಸ್ ಫೈರ್ ಆಗ್ತಾ ಇದ್ದು, ಸೈರನ್ ಬರ್ತಿತ್ತು, ಸೌಂಡ್ ಬರ್ತಿತ್ತು, ಮಿಸೈಲ್ಸ್ಗಳು ಕಾಣಿಸ್ತಿದ್ದ ನಮಗೂ. ಆದರೆ ನಮಗೆ ಅಲ್ಲಿ ಸೇಫ್ಟಿ ಇತ್ತು. ಪ್ರತಿ ನಾವಿದ್ದಿದ್ದು ಐಷಾರಾಮಿ ಹೋಟ್ಲಲ್ಲಿ ನಮಗೆ ಒಳ್ಳೆ ಅವಕಾಶ ಕೊಟ್ಟಿದ್ರು, ಒಳ್ಳೆ ಸ್ಟೇಯಿಂಗ್ ಕೊಟ್ಟಿದ್ರು. ಅದ್ರ ಕೆಳಗಡೆ ಬಂಕರ್ ಇರ್ತಿತ್ತು. ನಾವೆಲ್ಲ ಬಂಕರ್ಗೆ ಹೋಗಿ ಸೇರ್ಕೋಬೇಕಾಗಿತ್ತು. ಸೈರನ್ ನಿಂತ ಮೇಲೆ ಒಂದು ಅರ್ಧ ಗಂಟೆ ಆದ್ಮೇಲೆ ಮೇಲೆ ಬರಬೇಕು. ದಿನಕ್ಕೆ ಐದು ಬಾ ಐದಾರು ಬಾರಿ ಈ ಥರ ಆಗ್ತಾನೆ ಇತ್ತು. ಒಂದು ಐದು ದಿನ ಈ ಥರ ನಾವು ನೋಡಿದ್ವಿ. ಆದರೆ ನಮಗೆ ಸೇಫ್ಟಿ ಅಂತೂ ಏನು ಕೊರತೆ ಇರಲಿಲ್ಲ. ಮಾನ್ಯ ಮುಖ್ಯಮಂತ್ರಿಗಳು ಖುದ್ದಾಗಿ ಫೋನ್ ಮಾಡಿದ್ರು, ಏನು ಸಹಾಯ ಬೇಕಿದ್ರು ಕೇಳಿ ಅಂತ ಹೇಳಿದ್ರು. ಇಲ್ಲಿನ ಚೀಫ್ ಸೆಕ್ರೆಟರಿ ಎಕ್ಸ್ಟರ್ನಲ್ ಅಫೇರ್ಸ್ ಮಿನಿಸ್ಟ್ರಿಗೆ ಬರೆದು, ಅಲ್ಲಿಂದ ಇಂಡಿಯನ್ ಎಂಬೆಸಿ, ಇಸ್ರೇಲ್ ಕಾನ್ಸುಲೇಟು ಮತ್ತು ಬಿ ಪ್ಯಾಕ್ ಸಂಸ್ಥೆ, ರಘು ಅಂತ ಇಲ್ಲಿದ್ದಾರೆ ಬಿ ಪ್ಯಾಕ್ ಸಂಸ್ಥೆಯವರು, ಇವರು ಭಾಳ ಕೋಆರ್ಡಿನೇಟ್ ಮಾಡಿ ಸತತವಾಗಿ ಪ್ರಯತ್ನ ಮಾಡಿ. ನಾವು ಅಂದ್ಕೊಂಡ್ವಿ ಇಪ್ಪತ್ತು ದಿನ ತಗಲ, ಯಾಕಂದ್ರೆ ಯುದ್ಧ ನಿಲ್ಲಲ್ವಲ್ಲ, ಅಲ್ಲಿ ತುರ್ತು ಪರಿಸ್ಥಿತಿಯಿಂದ ವಾಪಸ್ ತಗೊಳ್ಳಲ್ಲ ಅವರು, ವಿಮಾನ ಹಾರಾಟ ಆಗಲ್ಲ, ಹೇಗೆ ಹೋಗೋದು ವಾಪಸ್ಸು? ಸೊ ಆಮೇಲೆ ಅವ್ರು ಪ್ಲ್ಯಾನ್ ಮಾಡಿ ನಮಗೆ ರಸ್ತೆ ಮುಖಾಂತರ ಹನ್ನೆರಡು ಗಂಟೆಗಳ ಟ್ರಾವೆಲ್ ಮಾಡಿಸಿ ಜೋರ್ಡನ್ ಕರ್ಕೊಂಡು ಬಂದರು. ಜೋರ್ಡನಲ್ಲಿ ಅಮಾನ್ ಏರ್ಪೋರ್ಟಲ್ಲಿ ನಮಗೆ ಒಂದು ಒಂದು ನೈಟ್ ಅಲ್ಲಿ ಸ್ಟೇ ಆದ್ವಿ ನಾವು. ನಿನ್ನೆ ಬೆಳಗ್ಗೆ ಅಲ್ಲಿಂದ ಕುವೈತ್ಗೆ ಒಂದು ಫ್ಲೈಟ್ ಮಾಡಿ, ಕುವೈತಲ್ಲಿ ತಿರ್ಗಾ ಅಲ್ಲಿ ಇಳಿದು ಬೇರೆ ಫ್ಲೈಟ್ ತೊಗೊಂಡು ಮುಂಬೈಗೆ ಬಂದು ಮುಂಬೈಯಿಂದ ಇಲ್ಲಿಗೆ ಬಂದಿದ್ದೀವಿ.
ವಿತಿನ್ ಸೆಕೆಂಡ್ಸು ಆಂಬ್ ಒಂದು ಅಟ್ಲೀಸ್ಟ್ ಒಂದು ನಾಲ್ಕೈದು ಆಗಿದ್ದಾವೆ ತುಂಬ ಹತ್ರದಲ್ಲೇ. ಎಷ್ಟು ಹತ್ರ ಅಂತ ಹೇಳಿದ್ರೆ ವಿತಿನ್ ಫೈವ್ ಮಿನಿಟ್ಸು ಅವ್ರ ಆ್ಯಂಬ್ಯುಲೆನ್ಸ್ ಬಂದ್ಬಿಡ್ತಾರೆ. ಜನನ ಅವ್ರ ಜನನ ಬಂದು ಕರ್ಕೊಂಡು ನಮ್ಮ ಹೋಟ್ಲಲ್ಲೇ ತಂದು ಇಡಿಸಿದ್ದಾರೆ. ಅಷ್ಟು ಪ್ರಿಪೇರ್ಡ್ನೆಸ್, ಲೆವೆಲ್ ಆಫ್ ಪ್ರಿಪೇರ್ಡ್ನೆಸ್ ಇತ್ತು ಅವರಲ್ಲಿ. ಅವರ ಜನಕ್ಕೆ ಏನು ಬಟ್ಟೆ, ಯಾಕಂದ್ರೆ ಅವ್ರು ಬರೀ ಕೈ ಕೈನಲ್ಲಿ ಓಡ್ ಬಂದಿರ್ತಾರೆ, ಅವ್ರನ್ನ ಕರ್ಕೊಂಬರ್ಬೇಕು ಆಯ್ತಾ. ಅವ್ರಿಗೆ ಬಟ್ಟೆ ಇರಲ್ಲ, ಆದರೆ ಅಲ್ಲಿ ಜನ ಬಟ್ಟೆಗಳನ್ನ ಡೊನೇಷನ್ ಮಾಡಿ, ಅವ್ರಿಗೆ ಗೊತ್ತು, ಎಕ್ಸ್ಪೆಕ್ಟ್ ಮಾಡಿರ್ತಾರೆ ಅವ್ರು ಇದನ್ನ, ಜನ ಹಂಗೆ ಬರ್ತಾರೆ ಅಂತ. ಅಲ್ಲೇ ಅವರೇನೆ ಜನ ಬಟ್ಟೆಗಳನ್ನೆಲ್ಲ ಒಟ್ಟುಗೂಡಿಸಿ, ಅಂದರೆ ಸೆಕೆಂಡ್ ಬಟ್ಟೆಗಳನ್ನೆಲ್ಲ ಒಟ್ಟುಗೂಡಿಸಿ ನಾಳೆ ಬರ್ತಾರೆ ಜನ, ಇಂಥವ್ರಿಗೆಲ್ಲ ಬೇಕು ಅನ್ನೋದು. ಆ ಮಕ್ಕಳು ಅನಾಥ ಆಗಿರ್ತಾರೆ ನೋಡಿ ಮಕ್ಕಳಿಗೆ, ಆ ಮಕ್ಕಳಿಗೆಲ್ಲ ಆಟದ ಸಾಮಾನು ಹಿಡಿದು ಆ ಮಕ್ಕಳನ್ನ ಹೆಂಗೆ ಎಂಗೇಜ್ ಮಾಡಬೇಕು. ಅವ್ರು ಬಂದ್ಬಿಟ್ರೆ ಅವ್ರಿಗೆ ಏನು ಮಾಡ್ತೀವಿ? ಹಾಲಿಲ್ಲ ಕುಡಿಯೋದಕ್ಕೆ, ಚಿಕ್ಕ ಚಿಕ್ಕ ಮಕ್ಕಳು ಬರ್ತಾರೆ. ಆ್ಯಂಡ್ ಅಲ್ಲಿ ಇಸ್ರೇಲ್ ಇಸ್ರೇಲ್ನಲ್ಲಿ ಮಿನಿಮಮ್ ಮೂರು ನಾಲ್ಕು ಬ ಮಕ್ಕಳು ಮಾಡ್ಕೊಳ್ತಾರೆ, ಎಂಟು ಮಕ್ಕಳ ತನಕ ಮಾಡ್ಕೊಳ್ತಾರೆ ಅವರು. ಯಾವ ಮಕ್ಕಳನ್ನ ನೀವು ಸೇವ್ ಮಾಡ್ತೀರಾ? ಒಂದು ತಾಯಿಗೆ ಎಂಟು ಮಕ್ಕಳಿತ್ತು ಅಂದರೆ ಯಾವ ಮಕ್ಕಳನ್ನ ನೀವು ಸೇವ್ ಮಾಡ್ತೀರಾ?
ಎಲ್ಲ ಮಕ್ಕಳು ಒಂದೇ. ಆ ಅಷ್ಟು ಲೆವೆಲ್ ಆಫ್ ಪ್ರಿಪೇರ್ಡ್ನೆಸ್ಸು. ಬಂಕರ್ನಲ್ಲಿ ಕೂಡ ನಮಗೆ ಕುಡಿಯೋದಕ್ಕೆ ನೀರು, ಜ್ಯೂಸು. ನಾವೆಲ್ಲ ಎಷ್ಟು ಭಯ ಬಂದು ಬಿದ್ದು ಬರ್ತಾಯಿದ್ವಿ, ಓಡ್ ಓಡ್ ಬರ್ತಾಯಿದ್ವಿ ಅಂದರೆ ಮೂರು ಸೆಕೆಂಡ್ನಲ್ಲಿ ನಮಗೆಲ್ಲ ಐಸ್ ಕ್ರೀಮ್ ಕೊಟ್ಟು ತಣ್ಣಗೆ ಮಾಡಿಸೋರು.
ಇನ್ನು ಇಸ್ರೇಲ್ ಮತ್ತು ಇರಾನ್ ನಡುವೆ ನಡೆದ ಈ ಯುದ್ಧ ಮುಂದುವರೆದಿದ್ದು ಸಾಕಷ್ಟು ಅನಾಹುತಗಳನ್ನು ಸೃಷ್ಟಿಯಾಗಿವೆ. ಜೊತೆಗೆ ಸಾವು ನೋವುಗಳ ಸಂಖ್ಯೆಯು ಕೂಡ ಅಷ್ಟೇ ವೇಗದಲ್ಲಿ ಬೆಳೆಯುತ್ತಲೇ ಇವೆ. ಇನ್ನು ಈ ಕದನ ಮೂರನೇ ಮಹಾಯುದ್ಧಕ್ಕೆ ಎಡೆ ಮಾಡಿಕೊಡುವ ಸಾಧ್ಯತೆ ಇದೆ ಎನ್ನಲಾಗಿದೆ.